ಬಿಟ್ರೆ ಏನ್ ಸರ್ ಅದಕ್ಕೆ ಅರ್ಥ?
ತಿಂಗಳು ಮೊದಲನೇ ಅವ್ರಿಗೆ ವೀಕ್ ಆಫ್ ಅನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ.
ಬೇಡ ಸರ್, ಫಿಕ್ಸ್ ಮಾಡೋದ್ ಬೇಡ. ಎಲ್ಲೂ ಇಲ್ಲ ಈ ತರ, ಎಲ್ಲೂ ಇಲ್ಲ. ಆಮೇಲೆ ಎನ್ ಎಚ್ ಎಂ ಅವ್ರಿಗೂ ನಾಲ್ಕು ಆಫ್ ಇದೆ ಸರ್, ನಮಗೂ ನಾಲ್ಕು ಆಫ್ ಇದೆ. ಆರ್ಡರ್ ಕೊಟ್ಟಿದ್ದೀನಿ ಮೊನ್ನೆನೂ.
ಬನ್ರಿ ಇಲ್ಲಿ. ಇವರು ಎರಡು ತಿಂಗಳು ಆಫೀಸಿಂದ ಆರ್ಡರ್ ಹಾಕೊಂಡ್ಬನ್ನಿ, ನಿಮ್ಗೆ ಹಾಕ್ತೀನಿ, ನೀವೆಲ್ಲದೂ ನೀವೇ ಮಾಡಿ. ಇದು ನಾಲ್ಕು problem is solve, please go.
sir, ಇವ್ರಿಗೆ ಹಾಕಿ, ನಾನು ಅವ್ರಿಗೆ ಹೆಲ್ಪ್ ಮಾಡಿ ಕೊಡ್ತೀನಿ.
ನಾನು ಅವ್ರಿಗೆ ಹಾಕೋಲ್ಲ, ಅವ್ರಿಗೆ ಹಾಕೋಲ್ಲ. It is my decision. ಈಗ ನೀವು ಹೇಳ್ತಿಲ್ಲ, you do it and show. ನೀವು ಮಾದರಿಯಾಗಿ ತೋರಿಸಿದ್ರೆ ಅದೇ ಆರ್ಡರ್ನ ನೆಕ್ಸ್ಟ್ ನಾವು ಕಂಟಿನ್ಯೂ ಮಾಡ್ತೀವಿ.
ಸರಿ ಸರ್. ಏನಮ್ಮ ಬಂದ್ಮೇಲೆ ನಾನು ಸೈನ್ ಮಾಡಿಸ್ಕೊಂಡಮ್ಮ ಯಾರಿಗಾದ್ರೂ?
ಒಪ್ಕೊ ನಾವು
ಹಾ ಹೇಳ್ರಿ ನೋಡಿ, ಇವ್ರೆಲ್ಲರೂ ಇದಾರೆ, ಇದೇ ಸಾಕ್ಷಿ ಆಗ್ಬೇಕು.
ಸುಮಾರು ಸಲ ಬಂದು ನಾವು ಮೇಟ್ರಿನ್ ಮೇಡಮ್ ಹತ್ರನೂ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಡಿ ಎಸ್ ಸರ್ ಹತ್ರನೂ ಮನವಿ ಮಾಡ್ಕೊಂಡು ಇವ್ರನ್ನ ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರನ್ನ ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ.
ಹೇಳ್ರಿ
ಒಬ್ರು ನಮ್ಮ ಸಮಸ್ಯೆಗೆ ಸ್ಪಂದಿಸೋದಿಲ್ಲ. ನಾವೆಲ್ಲರೂ ಸೇರಿ ಟೀಮ್ ವರ್ಕ್ ಆಗಿ ದುಡ್ದು ಎಲ್ಲರೂ ಸಹ ಸಹಕಾರ ಕೊಟ್ಟಿರೋದಕ್ಕೆ ನಮ್ಮ ಹಾಸ್ಪಿಟ್ಲ್ ಇಷ್ಟು ಚೆನ್ನಾಗಿರೋದು. ಎಲ್ಲಾ ಸಿಸ್ಟರ್ಸು ಸೇರಿ ಡ್ಯೂಟಿ ಮಾಡಿದ್ರೇನು ಇವ್ರು ನಮ್ಗೆ ಒಂದು ಏನೇ ಒಂದು ಕಷ್ಟಕ್ಕೂ ಮನವಿ ಮಾಡ್ಕೊಂಡ್ರೇನು ಇವರು ಸಹಕಾರ ಕೊಡಲ್ಲ. ಒಬ್ರ ಮೇಲೆ ಒಬ್ರು ಹೇಳ್ಕೊಂತಾರೆ. ಮತ್ತೆ ನಮ್ಗೆ ಬೆಳಗ್ಗೆ ಬರ್ತೀವಿ ಸರ್, ನಾವು ದೂರದಿಂದ ಬರ್ತೀವಿ, ಬೆಳಗ್ಗೆ ಎಂಟು ಗಂಟೆಗೆ ಬಂದ್ರೆ ಸಾಯಂಕಾಲ ಎಂಟು ಗಂಟೆವರೆಗೂ ಡ್ಯೂಟಿ ಮಾಡ್ತೀವಿ. ರೆಸ್ಟ್ ಟೈಮ್ ಅಲ್ಲಿ ನಾವ್ ಎಲ್ಲಿ ಸರ್ ಇರ್ಬೇಕು?
ಬೆಳಗ್ಗೆ ಎಂಟರಿಂದ ಸಂಜೆ ಎಂಟು ಗಂಟೆವರೆಗೂ ಯಾರೂ ಮಾಡೋ
ಇರಿ ಸರ್, ಅವ್ರು ಮಾತಾಡ್ಲಿ.
On and off duty,
ಇರಿ ಸರ್, ನೀವು
ಅವಶ್ಯಕತೆ ಇಲ್ಲ. ಒಂದ್
on and off
ಮಾತಾಡಿ.
ನಿಮಿಷ,
ಇರಿ ಸರ್, ಅವ್ರು ಮಾತಾಡ್ಲಿ
duty ಇದೆ ಸರ್ ನಮ್ಗೆ.
ತಪ್ಪು.
Sir.
Please, they are going on leave, my order. ನಿಮ್ಗೆ ಹಾಕ್ತಾರೆ ಟೂ ಮಂತ್ಸ್ you manage ಮಾಡಿ.
ಇಲ್ಲ ಸರ್, ನನಗಿಲ್ಲ.
ನೋ, ಮ್ಯಾನೇಜ್ ಮಾಡಿ, ಬೇಡ.
ನಾವು ಹೆಲ್ಪ್ ಮಾಡ್ತೀವಿ, ಸೀನಿಯರ್ಸ್ ಹಾಕಿ ಸರ್.
ಇಲ್ಲ, ನೋ ನೋ.
ಸೀನಿಯರ್ಸ್ ಇದ್ದಾರೆ, ನಾವು ಹೆಲ್ಪ್ ಮಾಡಿ ಕೊಡ್ತೀವಿ.
ಈಗ ನೀವು ಹೇಳ್ತಾ ಇದ್ದೀರಲ್ಲ, ಸಿ ನಾಲ್ಕು ದಿನ ಅವ್ರಿಗೆ ಆಫ್ ರಜಾ ಬೇಕು ಅವ್ರು ಕೇಳಿದ ದಿನ ಅಂದ್ರೆ ಒಂದೇ ದಿನ ನಾಲ್ಕು ಜನ ಕೇಳ್ತಾರೆ, ಶನಿವಾರ ಕೇಳ್ತಾರೆ.
ಇಲ್ಲ ಸರ್. ಹಾ ಸರ್, ಹೌದು ಸರ್. ಹಾ ಸರ್. ಇಲ್ಲ, ಅದನ್ನ ನಾವು ಅದನ್ನ ನಾವು ಅವ್ರಿಗೆ ಹೇಳ್ತೀವಿ ಸರ್.
ಅದಕ್ಕೆ ಎರಡು ತಿಂಗಳು ನೀವು ಮಾಡಿ ತೋರಿಸಿ, If it ಸಾಧ್ಯತೆ ಇದ್ರೆ you come back to duty or you don't you apply leave for today, I am sending on leave.
ನಾವು ಅವ್ರಿಗೆ ಹೇಳ್ತೀವಿ. ಹಾ sir.
Two months ನಿಮ್ಗೆ ಹಾಕ್ತಾನೆ, you do it.
Four ನಾಲ್ಕು ಆಫ್ ಇದೆ sir.
Two days two months ನಿಮ್ಗೆ ಹಾಕ್ತಾನೆ, you do it and show me
ಸರಿ sir, ಆಯ್ತು ಆಯ್ತು sir, okay sir. ಮಾಡಿ ಮಾಡಿ ತೋರಿಸ್ತೀವಿ ಸರ್.
whether it's possible ಅಂತ. ಅದು ಯಾವ ರೈಟ್ಸ್ ನೀವು ನಂಗೆ ಇಂಥ ದಿನ ಆಫ್ ಬೇಕು ಅಂತ ಕೇಳ್ತಕ್ಕಂಥದ್ದು ಯಾವ ನ್ಯಾಯ ಅದು?
ರೈಟ್ಸ್ ಇಲ್ಲ ಅಲ್ಲ ಸರ್, ನಾವು ರೈಟ್ಸ್ ಇಲ್ಲ. ಒಂದು ವಾರದ ಮುಂಚೆನೆ ಹೇಳ್ತೀವಿ ಸರ್, ನಮ್ಗೆ ಹಿಂಗ್ ತೊಂದರೆ ಇದೆ ಅಂತ.
ನೀವು ನೋಡಿ, ಒಂದು ನಿಮಿಷ, ಡ್ಯೂಟಿ ರೋಸ್ಟರ್ನ ಮೊದಲೇ ಅನೌನ್ಸ್ ಮಾಡ್ತಾರೆ.
ಹಾ ಸರ್. ಹಾ
ಅವತ್ತಿನ ದಿನ ಎಲ್ಲರಿಗೂ ಹಬ್ಬ ಇರುತ್ತೆ, ಅವತ್ತು ರಜಾ ಬೇಕು, ಶನಿವಾರ ನನಗೆ ಬೇಕು ಅಂತ ಎಲ್ಲ ಕೇಳಿದ್ರೆ ಸಾರ್ವಜನಿಕರು ಯಾರು ನೋಡ್ಕೋಬೇಕು, ಹಾಸ್ಪಿಟಲ್ ಹೆಂಗ್ ನಡೆಸ್ಬೇಕು? ಈಗ ಅವರು ನಾಲ್ಕು ಆಫ್ ನಾಲ್ಕು ಆಫ್ ಕೊಡ್ತಾರೆ, ಅದು ಇದೇ ದಿನನೇ ಕೊಡಿ ಅಂತ ಕೇಳೋದು ನೀವು ಅಂದ್ರೆ ಐದು ಜನ ಬಂದು ನನಗೆ ಇವತ್ತೇ ಬೇಕು ಅಂದ್ರೆ ಅವ್ರು ಹೆಂಗ್ ಮಾಡ್ತಾರೆ?
ಸರ್, ನಾವು ಹಾ ಸರ್. Sir, ಸಾರ್ವಜನಿಕರಿಗೆ ತೊಂದರೆ ಆಗ್ದಿರಾ, ರೋಗಿಗಳಿಗೆ ತೊಂದರೆ ಆಗದಿರಾ ನಾವು ಮಾಡ್ಕೊಂಡು ಹೋಗ್ತೀವಿ ಸರ್.
How they can do it? ನೋಡಿ, ಕೇಳೋದಕ್ಕೆ ನೋಡಿ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ನಾವು ಮಾಡ್ಕೊಂಡು ಹೋಗ್ತೀವಿ ಸರ್. ನಾವು ಸರ್, ನೀವು ಎರಡು ವರ್ಷದಿಂದ, ನಾವು ಇಲ್ಲೇ ಇದೇ ಹಾಸ್ಪಿಟಲ್ ಅಲ್ಲಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ
ನೋಡಿ, ಇಪ್ಪತ್ತು ವರ್ಷದಿಂದ ಹಾಸ್ಪಿಟ್ಲ್ ಹೆಂಗಿತ್ತು, ಈಗ ಅರೇಂಜ್ ಮಾಡ್ತಾರೆ, ಅದು ರೇಣುಕಾ ಸಿಸ್ಟರ್ ಮಾಡ್ತಾರೆ. ಇನ್ನೇನಿದೆ
ಅಷ್ಟೇ ಸರ್. ನಿಮ್ ಮೇಲೆ ಏಳು ಕೇಸ್ ಇದೆ, ನಿಮ್ಗೆ ನಾನು ಪ್ರೊಟೆಕ್ಟ್ ಮಾಡಿದ್ದೀನಿ ಅಂದ್ರೆ ನಮ್ಗೆ ಏನು ಮೂಲಭೂತ ಹಕ್ಕುಗಳೇ ನಾವು ಕೇಳಂಗಿಲ್ಲ. ನಾವೇನಾದ್ರೂ ನಿಮ್ಗೆ ಏನಾದ್ರೂ ಬೇರೆ ಏನಾದ್ರೂ ಪ್ರೊವೈಡ್ ಮಾಡಿ ಅಂತ ಹೇಳ್ತೀವಾ? ಒಂದು ರೂಮ್ ಕೊಡಿ ಸರ್, ನಮ್ಗೆ ಅಷ್ಟೇ ತನಕ ಕೇಳ್ಕೊಳ್ಳೋದು. ಅವ್ರು ಸರ್ ನನಗೆ ಗೊತ್ತಿಲ್ಲಮ್ಮ ಅಂತಾರೆ, ಬಟ್ ಅವ್ರಿಗೆ ಗೊತ್ತಿದೆ ಅಂತ ನನಗೆ ಗೊತ್ತಿಲ್ಲ ಅವ್ರಿಗೆ.
ನೋಡಿ, ಹಾಸ್ಪಿಟ್ಲಲ್ಲಿ ಪೇಷಂಟ್ ರೂಮ್ಸ್ ಇಲ್ಲ, ಸಿಸ್ಟರ್ಸ್ಗೆ ನಾಲ್ಕು ರೂಮ್ ಕೊಟ್ಟಿದ್ದೀನಿ.
ಸರಿ, ಬೇಡ ಸರ್, ನಮ್ಗೆ ರೂಮೇ ಕೊಡ್ಬೇಡ್ರಿ, ರೂಮೇ ಕೊಡ್ಬೇಡ್ರಿ ನಮ್ಗೆ.
ನಾಲ್ಕು ರೂಮ್. ಇವ್ರು ಬರೋದು ಇಲ್ಲಿಗೆ ಕರ್ತವ್ಯ ನಿರ್ವಹಿಸಕ್ಕೆ. ಆದ್ರೂ ನಾನು ರೂಮ್ ಕೊಟ್ಟು ಒಂದು ಸ್ಪೆಷಲ್ ವಾರ್ಡ್ ಬಿಟ್ಕೊಟ್ಟಿದ್ದೀನಿ. ಪೇಷಂಟಿಗೆ ಕೊಡದೆ ಒಂದು ಸ್ಪೆಷಲ್ ವಾರ್ಡ್ ವಿಡಿಯೋ ಮಾಡ್ಕೊಳ್ಳಿ ಹೋಗಿ. ಇನ್ನೊಂದು ರೂಮ್ ಬಿಟ್ಕೊಟ್ಟಿದ್ದೀನಿ. ಅದ್ರಲ್ಲಿ ಮೇಲ್ಗೂ ಫಿಮೇಲ್ಗೆ ಇದೆ. ಒಂದೊಂದ್ರಲ್ಲಿ ಐದೈದು ಬೆಡ್ ಇದೆ, ಐದೈದು ಮಂಚಗಳು ಇದೆ, ಅದು ಕೊಟ್ಟಿದ್ದೀನಿ. ಇದು ಸಾಲದು ಒಂದು ಚಿಲ್ಡ್ರನ್ ವಾರ್ಡಲ್ಲಿ ಇರೋರು ಚಿಲ್ಡ್ರನ್ ವಾರ್ಡರ್ಗೆ ಬೇರೆ ಬೆಡ್ ಇದು ಇದೆ, ಏನು ರೂಮ್ಸ್ ಇದೆ special ward. S N C ಅಲ್ಲಿ ಏನಿದೆ ಅವ್ರಿಗೆ ಬೇರೆ ಸಪ್ರೇಟ್ ರೂಮ್ ಇದೆ. ಇವೆಲ್ಲ ರೂಮ್ಸ್ ಅಲ್ವಾ? ಆರು ರೂಮ್ ಕೊಟ್ಟಿದ್ದೀನಿ ಸಿಸ್ಟರ್ಗೆ. ಒನ್ ಬೈ ಒನ್ ವಿಡಿಯೋದಲ್ಲಿ ತೋರಿಸ್ತೀನಿ. S N C sister S N C ಸಿಸ್ಟರ್ಗೆ ಸಪ್ರೇಟ್ ರೂಮ್ ಇದೆ, ಚಿಲ್ಡ್ರನ್ ವಾರ್ಡು ಅವ್ರಿಗೆ ಸಪ್ರೇಟ್ ರೂಮ್ ಇದೆ, ಮೇಲ್ಗಡೆ ಸ್ಪೆಷಲ್ ವಾರ್ಡ್ ಏನಿದೆ ಪಕ್ಕದಲ್ಲಿ ಫಸ್ಟ್ ಫ್ಲೋರ್ ಅವ್ರಿಗೆ ಒಂದು ಸ್ಪೆಷಲ್ ವಾರ್ಡ್ ಕೊಟ್ಟಿದ್ದೀನಿ. ಒಂದು ಸ್ಪೆಷಲ್ ವಾರ್ಡ್ ಬಿಟ್ಬಿಟ್ಟಿದ್ದೀನಿ ಸರ್ಕಾರ ಕ್ಲಾಸ್ ಆಗಿ, ಕೆಳಗಡೆ ಕೊಟ್ಟಿದ್ದೀನಿ. ಇವಿಷ್ಟೆಲ್ಲ ಕೊಟ್ಟು ನಮ್ಗೆ ರೂಮ್ಸ್ ಇಲ್ಲ ಅಂತ ಆಪಾದನೆ ಮಾಡ್ತಾರೆ ಅಂದ್ರೆ I don't understand. Who has to see this?
ಸರಿ ಸರ್, ಇದು ಆಪಾದನೆ ಅಲ್ವಾ? ಇದನ್ನೇ ನಾನು ನಿಮ್ಗೆ ಹೇಳಿದ್ದು
ಏನು? Tell me how you can solve it.
sir. ಆಮೇಲೆ ನಮ್ಮ ಹಾಸ್ಪಿಟ್ಲಲ್ಲಿ Sir, ಹಾಸ್ಪಿಟ್ಲಲ್ಲಿ
It is not easy to solve that problem. ಕೆಲವೊಂದು ಅಡ್ಮಿನಿಸ್ಟ್ರೇಷನ್ ಒಂದು ಹೇಳ್ತಾನೆ,
ಎಂಬತ್ತ ಆರು ಜನ ಇದೀವಿ ಸರ್ ನಾವು. ಆದ್ರೆ ಇದುವರೆಗೂ ಕೂಡ ಒಂದು ಸ್ಟಾಫ್ ಆರ್ ಆರ್ ವಾರ್ಡ್ ಡ್ಯೂಟಿ ಮಾಡ್ತಾ ಇದ್ದಾರೆ. ಮೇಲೆ ಆರ್ ಆರ್ ವಾರ್ಡ್ ಮಾಡ್ತಾ ಇದೀವಿ ಸರ್ ನಾವು. ನಲವತ್ತೆಂಟು ಬೆಡ್, ಅರವತ್ತೆಂಟು ಬೆಡ್ ಕೆಲಸ ಮಾಡ್ತಾ ಇದ್ದೀವಿ. ನೀವು ಒಂದೇ ವಾರ್ಡ್ ಅಲ್ಲಿ ಅರವತ್ತು ಬೆಡ್ ಇದ್ರು ಕೂಡ ನಮ್ಗೇನು ಪ್ರಾಬ್ಲಮ್ ಇಲ್ಲ. ಈ ವಾರ್ಡು, ಆ ವಾರ್ಡು, ಪಕ್ಕದ ವಾರ್ಡ್, ಪಕ್ಕದ ವಾರ್ಡ್, ಆ ವಾರ್ಡಲ್ಲಿ ಏನೋ ಒಂದು ಕೆಲಸ ಆದ್ರೆ ಇಲ್ಲಿ ಕರೀತಾರೆ, ಇಲ್ಲಿ
ಎಷ್ಟು ವಾರ್ಡ್ ಡ್ಯೂಟಿ ಮಾಡ್ತಿದ್ಯಮ್ಮ ನೀನು? ಬಾಬಾ ಇದ್ದಾನ, ಸತ್ಯ ಹೇಳ್ಬೇಕು.
ಹೇಳಮ್ಮ, ಹೇಳು.
ದುಷ್ಟ ಶಕ್ತಿ ಮುಂದೆ ದೈವ ಶಕ್ತಿ ಯಾವತ್ತೂ ಗೆಲ್ಲುತ್ತೆ. ಆರ್ ವಾರ್ಡ್ ಮಾಡ್ತಾ ಇದೀಯಾ ಈಗ ಬೆಳಿಗ್ಗೆ? Tell me, come out the truth. ಮಾಡ್ತಾ ಇದೀಯ ಆರ್ ವಾರ್ಡು?
ಸರ್, ಈ ಸದ್ಯಕ್ಕೆ ಇಂಜೆಕ್ಷನ್ ಇದೆ ಸರ್.
ಆಯ್ತು, ನೀ ನೀನ್ ಎಷ್ಟು ನಿಮಿಷ ವಾರ್ಡಿದ್ಯಾ?
ಬರ್ರಿ ಇವರು ಬರ್ರಿ, ನೀವು ಬರ್ರಿ, ನೀವು ಬರ್ರಿ ಸರ್.
ಬೇಡ, ಸುಮ್ಮನೆ ನಾನು ಒಬ್ಬೊಬ್ಬನೇ ಕೇಳ್ತೀನಿ ನೋಡಿ.
ಅವನು ಕೇಳಿ ಸರ್, ಎಷ್ಟು ವಾರ್ಡ್?
ಸ್ಪೆಷಲ್ ವಾರ್ಡ್ ಅಲ್ಲಿ ಎಂಟಿದೆ, ಸ್ಪೆಷಲ್ ವಾರ್ಡ್ ಲೆಕ್ಕ ಅಲ್ಲ. ನೀನ್ ಎಷ್ಟು ಯಾವ ವಾರ್ಡ್ ಅಮ್ಮ ನಿಂದು?
ಸರ್, ಮೇಲ್ ಆರ್ತು, ಫೀಮೇಲ್ ಆರ್ತು sir.
ಹಾ, ಎಷ್ಟು ವಾರ್ಡ್ ಅಮ್ಮ ನಿಂದದು? ಎರಡು.
ತರ್ಟಿ ಏಟ್ ಬೆಡ್ ಇದೆ ಸರ್.
ಎಷ್ಟು ವಾರ್ಡ್? ಆರು ವಾರ್ಡ?
ಇಲ್ಲಿ ಮೂರು ವಾರ್ಡ್ ಸರ್.
ಎರಡು ವಾರ್ಡ್ ಅಲ್ವಾ ನಮ್ಮ? ಎರಡು ವಾರ್ಡ್ ಡ್ಯೂಟಿ ಮಾಡಕ್ಕೆ ನಾನು ಆರು ವಾರ್ಡ್ ಅಂತ ಸುಳ್ಳು ಹೇಳ್ತಾ ಇದ್ರೆ ಹೇಗಮ್ಮ?
ಹಾಸ್ಪಿಟಲ್ ನೋಡ್ಕೋಬೇಕು ಸರ್.
ನೀನ್ ಎಷ್ಟು ವಾರ್ಡ್ ಮಾಡ್ತಾ ಇದ್ದೆ ವಿಜಯಕಲ?
ನಾಲ್ಕು
ಎಷ್ಟು ಪೇಷಂಟ್ಸ್
ಇದ್ದಾರೆ ಸರ್, ಫುಲ್ ಫುಲ್ ಬೆಡ್ ಇದೆ.
ಹಿಂಗೆ ಪ್ರತಿದಿನ ನಾಲ್ಕು ಮಾಡ್ತಿದ್ಯೋ, ಇವತ್ತೆರಡು ನಾಲ್ಕು ಮಾಡ್ತಾ ಇದೆಯೋ?
ಇ ಎನ್ ಟಿ ಎರಡು ಆರ್ ಅಂಡ್ ಸರ್, ಪೋಸ್ಟಿಂಗ್ ನಾಲ್ಕು ಸರ್.
ಯಾವ್ದಮ್ಮ?
F S free of post sir.
F S ನಿಮ್ದಿಲ್ವೇ? F S ಇನ್ನೊಬ್ರು ಸಾರ್ ಕೊಟ್ಟಿದ್ದೀವಿ.
ಇಲ್ಲ ಸರ್, ಆಪೋಸಿಟ್ ನಾವೇ ಇಲ್ಲ sir.
ಯಾರು ವಾರ್ಡು ಯಾರಿಗೂ ಕೊಟ್ಟಿಲ್ಲ ನೋಡಿ.
Four ward sir, promise four ward.
ಆರು ವಾರ್ಡ್ ಕೊಟ್ಟಿಲ್ಲ ಅಲ್ಲ?
ಇಲ್ಲ, ಆರು ವಾರ್ಡ್ ಕೊಟ್ಟಿಲ್ಲ.
ಆರು ವಾರ್ಡ್ ಯಾರಿಗಾದ್ರೂ ಕೊಟ್ಟಿದ್ದೀರಾ?
ವೆಂಕಟರತ್ನ ಎಲ್ಲಿ?
ನಾಲ್ಕು.
ಮೇಲೆ ಮೇಲೆ ಆರು ವಾರ್ಡ್ ಅವ್ರು ಯಾರು ಮಾಡ್ತಾ ಇದ್ದಾರೆ?
ವೆಂಕಟರತ್ನ ಎಲ್ಲಿ?
ನಾನು ಕೊಡ್ತೀನಿ ಸರ್, ಪ್ರೂಫ್ಸ್ ಕೊಡ್ತೀನಿ.
ಯಾವ್ದು?
ಈಗ ಒಂದ್ ನೋಡಿ,
ವಿತೌಟ್ ಪ್ರೂಫ್ಸ್ ನಾನೇನು ಮಾತಾಡಲ್ಲ ಸರ್. ದಯವಿಟ್ಟು ಇದನ್ ಮಾಡ್ಬೇಡ್ರಿ.
ವೆಂಕಟರತ್ನ ಎಲ್ಲಿಯಮ್ಮ?
ಎಲ್ರಿಗೂ ಪ್ರೂಫ್ಸ್ ಇದೆ, ಪ್ರೂಫ್ಸ್ ತಗೊಂಡು ಇಲ್ಲಿ ಬಂದಿದ್ದೀನಿ ನಾನು.
ಕರೀರಿ.
ಈಗ ಒಂದ್ ಕೆಲಸ ಮಾಡಿ, ಎಲ್ಲ ಸಿಸ್ಟರ್ ಕರೀದಿ ಇಷ್ಟೇ.
ಡ್ಯೂಟಿ ನಾಲ್ಕು ವಾರ.